ರೋಡಲ್ಲಿ ಹೋಗುವಾಗ ಹತ್ತಾರು ರೀತಿ ಪ್ರಶ್ನೆಗಳನ್ನ ನನ್ನ ಮನಸ್ಸೊಳಗಡೆ ನಾನೇ ಹಾಕೊಂಡು ಹೋಗ್ತಾ ಇದ್ದೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಕಾಮಿಕ ಏಕಾದಶಿ ದಿನ ನನಗೆ ಒಂದು ಅನುಭವ ಆಯಿತು ರಾಯರಿಂದ. ಕರೆದ ತಕ್ಷಣ ರಾಯರು ಮಂತ್ರಾಲಯಕ್ಕಾಗಲಿ ಮಠಕ್ಕಾಗಲಿ ನಾವು ಹೋಗ್ಬಿಡ್ಬೇಕಂತೆ. ಮತ್ತೆ ನಾವು ಹೋಗಬೇಕು ಅಂದರೂ ಕೂಡ ಅದು ರಾಯರ ಇಚ್ಛೆ ಇರಬೇಕಂತೆ. ರಾಯರು ಕರೆಸ್ಕೊಂಡ್ರೆ ಮಾತ್ರ ನಾವು ಹೋಗೋದಕ್ಕೆ ಸಾಧ್ಯ ಅಂತ ತುಂಬ ಅನುಭವ ಆಗಿರೋರು ಹೇಳ್ತಾರಲ್ಲ, ಆ ಮಾತು ನಿನ್ನೆ ನನಗೆ ಸತ್ಯ ಆಯಿತು. ನೀರನ್ನೂ ಸಹ ಕುಡಿದೆ ನಿನ್ನೆ ಏಕಾದಶಿ ಆಚರಣೆನ ಮಾಡಿದೆ. ಬೆಳಗಿನ ಸೇವೆ ಆಯಿತು. ಮಧ್ಯಾಹ್ನ ಬಂದೆ ರಾಯರ ಹತ್ರ. ಬರೋದಕ್ಕೂ ಮುಂಚೆ ನನಗೆ 2-3 ದಿನಗಳ ಹಿಂದೆನೆ ಒಂದು ರಾಯರಿಗೆ ಸಂಬಂಧಪಟ್ಟಂತಹ ವಿಡಿಯೋನ ನೋಡಿದ್ದೆ. ಅದು ಯಾವ ವಿಡಿಯೋ, ಅದರಲ್ಲಿ ಏನಿತ್ತು ಅನ್ನೋದನ್ನು ಮಾತ್ರ ತಿಳಿಸಲ್ಲ. ಅದ್ರ ಬಗ್ಗೆ ನಾನು ನೋಡಿದ ದಿನನೇ ರಾಯರ ಹತ್ರ ಹೇಳ್ಕೊಂಡೆ, ಈ ರೀತಿ ಎಲ್ಲ ಇದೆ ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ಮಧ್ಯಾಹ್ನ ಮತ್ತೆ ರಾಯರ ಹತ್ರ ಬಂದಾಗ ಅದೇ ವಿಚಾರವಾಗಿ ತುಂಬ ದುಃಖ ಆಯಿತು. ನಾನು ಹೇಳಿದೆ ರಾಯರಿಗೆ, ನೀವು ಬೃಂದಾವನದಿಂದ ಹೊರಗಡೆ ಬಂದ್ಬಿಡಿ, ಇಲ್ಲಾಂದರೆ ಇದನ್ನೆಲ್ಲ ಸರಿ ಮಾಡೋದಕ್ಕಾಗಲ್ಲ ಅಂದರೆ, ಇಲ್ಲ ನೀವು ಸರಿ ಮಾಡಿಕೊಡಿ, ಯಾಕೆ ಈ ಥರ ಎಲ್ಲ ಆಗ್ತಿದೆ ಅಂತ ಹೇಳಿ ನನ್ನ ಮನಸ್ಸೊಳಗಡೆ ಏನು ಒಂದು ವಿಚಾರ ಇತ್ತು ಅದನ್ನು ರಾಯರಿಗೆ ತಿಳಿಸ್ದೆ. ತಿಳಿಸಿ ಅಳ್ತಾ ಇದ್ದೆ, ಯಾಕೆ ನನಗೆ ಇದನ್ನೆಲ್ಲ ನೋಡಿ ಸುಮ್ಮನಿರೋದಕ್ಕೆ ಆಗಲ್ಲ, ಇಲ್ಲ ನನಗೂ ಅದೇ ರೀತಿ ಮನಸ್ಥಿತಿ ನೀವು ಯಾಕೆ ಕೊಟ್ಟಿಲ್ಲ ಅಂತ. ನನ್ನ ಕೈಯಲ್ಲಿ ಯಾವುದನ್ನ ಸರಿ ಮಾಡೋದಕ್ಕಾಗಲ್ವೋ ಅದನ್ನು ನಾನು ರಾಯರಿಗೆ ಒಪ್ಸಿದ್ದೀನಿ. ಸತ್ಯವಾಗ್ಲೂ ಹೇಳ್ತಿದ್ದೀನಿ, ರಾಯರ ಹತ್ರ ನಾನು ಇದುವರೆಗೂ ಏನೇ ಒಂದು ಕಂಪ್ಲೇಂಟ್ಸ್ ಆಗಲಿ ಅಥವಾ ನನ್ನಿಷ್ಟಗಳಾಗಲಿ ನನ್ನ ಕಷ್ಟಗಳಾಗಲಿ ಹೇಳ್ಕೊಂಡಿದ್ದೀನೋ ಅದನ್ನೆಲ್ಲವನ್ನೂ ಕೂಡ ಸರಿ ಮಾಡಿಕೊಟ್ಟಿದ್ದಾರೆ. ನಿನ್ನೆನೂ ಕೂಡ ತುಂಬ ದುಃಖದಿಂದ ರಾಯರ ಹತ್ರ ಹೇಳ್ಕೊಳ್ತಾ ಇದ್ದೆ, ಇದೆಲ್ಲ ತಪ್ಪು, ಹೀಗಾಗ್ತಿದೆ, ನೀವೇನು ಮಾಡ್ತಿದ್ದೀರಾ ಅಂತ ಎಲ್ಲ ಹೇಳಿ. ಆವಾಗ ಒಂದು ಉತ್ತರ ಬಂತು ನನಗೆ ರಾಯರಿಂದ, ಏನಂತ ಅಂದರೆ ಇನ್ನೊಂದು ಏಕಾದಶಿ ಬರಲ್ವಾ ಅಂತ ಹೇಳಿ. ಆವಾಗ ಮೋಸ್ಟ್ಲಿ ಏನೋ ಒಂದು ರೀತಿ ಅವ್ರು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಿರೋದು ಇನ್ನೊಂದು ಏಕಾದಶಿ ಬರಲ್ವಾ ಅಂತ. ಸರಿ, ಅಲ್ಲಿಗೆ ಒಂಥರ ಸಮಾಧಾನ ಆಯಿತು. ನನಗೇನು ಹೂ ಪ್ರಸಾದ ಆ ರೀತಿ ಏನೂ ಕೊಡಲಿಲ್ಲ. ನಾನು ಹೇಳ್ತಾ ಇರಬೇಕಾದ್ರೆ ಒಂಥರ ಇನ್ನೊಂದು ಏಕಾದಶಿ ಬರಲ್ವಾ ಅಂತ ಹೇಳ್ದಂಗೆ ಆಯ್ತಲ್ಲ, ಸರಿ ಅಲ್ಲಿಗೆ ನಾನು ಸ್ಟಾಪ್ ಮಾಡಿದೆ. ಹತ್ಕೊಂಡು ಕಣ್ಣೀರೆಲ್ಲ ಒರೆಸ್ಕೊಂಡು ರಾಯರಿಗೆ ಹೆಚ್ಚೇನು ಸೇವೆ ಸಲ್ಲಿಸೋ ಹಾಗಿರಲಿಲ್ಲ, ಪಾದ ಒತ್ತೋದಾಗಲಿ ತೂಗಿರೆ ರಾಯರ ಹೇಳೋದಾಗಲಿ ಅದೇನೂ ಇರಲಿಲ್ಲ ನಿನ್ನೆ ಮಧ್ಯಾಹ್ನ. ನನ್ನ ಪಾಡಿಗೆ ನಾನು ಏನು ಸೇವೆ ಸಲ್ಲಿಸ್ಬೇಕಿತ್ತು ಅದನ್ನು ಸಲ್ಲಿಸಿ ರಾಯರಿಗೆ ಹೇಳಿ ಹೊರಗಡೆ ಬಂದೆ ದೇವ್ರ ಮನೆಯಿಂದ. ಮತ್ತೆ ಸಂಜೆ ಹೋದೆ ನಾನು ರಾಯರ ಹತ್ರ. ಅವಾಗಲೂ ಕೂಡ ನನಗೆ ದುಃಖ ಅನ್ನೋದು ಶುರುವಾಯಿತು. ನಾನು ರಾಯರನ್ನ ಕೇಳಿದೆ, ಮಧ್ಯಾಹ್ನ ನಾನು ದುಃಖ ಪಡೋದಕ್ಕೆ ಒಂದು ಕಾರಣ ಇತ್ತು, ಸರಿ ಇವಾಗ ಯಾಕೆ ನನ್ನ ಕಣ್ಣಲ್ಲಿ ನೀರು ಬರ್ತಿದೆ, ಯಾಕೆ ಈ ಥರ ನನ್ನನ್ನು ಇವತ್ತು ನೀವು ಅಳಿಸ್ತಿದ್ದೀರಾ ಅಂತ. ಆವಾಗ ರಾಯರು ನನ್ನ ಕೇಳ್ದಾಗಾಯಿತು. ಒಂದು ವಿಷಯನ ನಾನು ರಾಯರಿಗೆ ಒಪ್ಪಿಸ್ಬಿಟ್ಟಿದ್ದೆ, ನನ್ನ ಕೈಲಿ ಸರಿ ಮಾಡೋಕ್ಕಾಗದೆ. ಸತ್ಯವಾಗ್ಲೂ ಏನೋ ನೀವೇ ನೋಡ್ಕೊಳ್ಳಿ, ನಾನು ಈ ವಿಚಾರದ ಬಗ್ಗೆ ಮತ್ತೆ ಇಲ್ಲಿ ಕೂತು ಮಾತಾಡಲ್ಲ. ಎಷ್ಟು ಬಾರಿ ನಾನು ಕೂಡ ನಿಮಗೆ ಮನಸ್ಸನ್ನ ನೋವು ಮಾಡೋದು ಇದೇ ವಿಚಾರ ಮಾತಾಡಿ ಮಾತಾಡಿ. ಸೊ ನಾನು ಅದನ್ನು ಕಂಪ್ಲೀಟಾಗಿ ಆ ವಿಷಯದ ಬಗ್ಗೆ ನಿಮ್ಮ ಮುಂದೆ ಏನೂ ಕೇಳಲ್ಲ, ನಾನೇನು ಆ ವಿಚಾರವಾಗಿ ಮಾತು ಕೂಡ ಆಡಲ್ಲ ಅಂತ ಹೇಳಿ. ನನಗೆ ದುಃಖ ಶುರುವಾದ ಒಂದೆರಡು ಮೂರು ನಿಮಿಷ ಆದಮೇಲೆ ರಾಯರು ನನ್ನನ್ನು ನಾನು ಯಾವ ವಿಚಾರನ ಸರಿ ಮಾಡೋದಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ಸುಮ್ಮನಿದ್ನೋ ಅದೇ ವಿಷಯದ ಬಗ್ಗೆ ಕೇಳಿದ್ರು. ಈ ಕ್ಷಣಕ್ಕೂ ನಿನ್ನ ಮನಸ್ಸಲ್ಲಿ ಏನಿದೆ ಹೇಳು ಅಂತ. ನನಗೆ ನಾವು ಏನು ಹೈಡ್ ಮಾಡಿಕೊಂಡ್ರು ರಾಯರಿಗೆ ಗೊತ್ತಾಗ್ಬಿಡುತ್ತೆ. ನಾನೇನು ಹೇಳಲಿಲ್ಲ. ತಂದೆ, ನನಗೆಲ್ಲವೂ ನೀವೇ, ನನ್ನ ಸರ್ವಸ್ವವೂ ಕೂಡ ನೀವೇ ಆಗಿದ್ದೀರಾ, ನೀವೇ ಎಲ್ಲವೂ ಅಂತ ಕೂಡ ನಾನು ನಂಬಿ ಬದುಕ್ತಿದ್ದೀನಿ. ನನಗೇನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಮತ್ತೆ ಅಳೋದಕ್ಕೆ ಶುರು ಮಾಡಿದೆ. ಏನು ಗೊತ್ತಾ, ಈ ರಾಯರು ಹೂ ಪ್ರಸಾದನ ಕೊಡೋದನ್ನು ನಾನು ಹೇಗೆ ವಿಡಿಯೋ ಮಾಡ್ತೀನೋ ಅದೇ ರೀತಿ ರಾಯರು ಏನಾದರೂ ಮಾತಾಡೋದು ವಿಡಿಯೋಗೆ ಬಂದಿದ್ರೆ ಖಂಡಿತ ನಾನು ಅದನ್ನು ಮಾಡ್ತಿದ್ದೆ. ಬಟ್ ಅದು ಬರಲ್ಲ, ಅದನ್ನು ಹೇಳಿ ಅರ್ಥ ಮಾಡಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಅನುಭವನ ನಾವೇ ಅನುಭವ ಸ್ವತಃ ಪಟ್ಟಾಗ ಓ ರಾಯರು ಮಾತಾಡ್ತಾರೆ ಅನ್ನೋದು ಅರ್ಥ ಆಗುತ್ತೆ ಕೆಲವ್ರಿಗೆ. ಕೆಲವ್ರಿಗೆ ನಾವೇನು ಹೇಳಿದ್ರು ಅರ್ಥ ಆಗೋದಿಲ್ಲ. ಸರಿ, ನಾನು ರಾಯರಿಗೆ ಹೇಳಿದೆ, ನಿಮ್ಮನ್ನು ನಾನು ಎಷ್ಟು ಇಷ್ಟಪಡ್ತೀನಿ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು, ನನ್ನ ಸರ್ವಸ್ವವೇ ನೀವಾಗಿದ್ದೀರಾ ಸ್ವಾಮಿ, ನನಗೇನೂ ಬೇಡ, ನನಗೇನು ಬೇಕು ಏನು ಬೇಡ ಅನ್ನೋದನ್ನ ನಿರ್ಧಾರ ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ಕಣ್ಣೀರು ಒರೆಸ್ಕೊಂಡು ಅವ್ರ ಸೇವೆನ ಮುಂದುವರಿಸ್ದೆ. ಸ್ವಲ್ಪ ಹೊತ್ತಿಗೆ ನನಗೆ ರಾಯರು ಹೇಳ್ದಾಗಾಯಿತು, ನಮ್ಮೂರಲ್ಲಿರೋ ರಾಯರ ಮಠಕ್ಕೆ ನಾನು ಹೋಗಬೇಕು ಅಂತ. ನನಗೆ ಅವಾಗಲೇ ಹೇಳಿದ್ನಲ್ಲ, ಇದನ್ನೆಲ್ಲ ವಿಡಿಯೋ ಮಾಡೋದಕ್ಕಾಗಲ್ಲ. ಆ ಮಾತು, ಆ ಅನುಭವ ಪ್ರತಿಯೊಬ್ಬರಿಗೂ ಮಾಡ್ತಾರೆ. ಎಷ್ಟು ನೀವು ಭಕ್ತಿ ಅನ್ನೋದನ್ನು ಪಡ್ಕೊಳ್ತಿರೋ ರಾಯರ ಹತ್ರ ಅಷ್ಟು ಭಕ್ತಿ ಅನ್ನೋದು ಹೆಚ್ಚಾದಾಗ ಈ ರೀತಿ ಘಟನೆಗಳು ನಡೆಯುತ್ತೆ. ಸರಿ, ನಾನು ರಾಯರನ್ನ ಏನಿದು ನನ್ನನ್ನು ನಮ್ಮೂರಲ್ಲಿರೋ ರಾಯರ ಮಠಕ್ಕೆ ಬರೋಕೆ ಹೇಳ್ತಿದ್ದೀರಲ್ಲ, ಇದೇನು ನಿಜನಾ ಇಲ್ವಾ? ಅಕಸ್ಮಾತ್ ನಿಜ ಆದರೆ ರಾಯರೇನಾದರೂ ಒಂದು ಹೂ ಕೊಡ್ತಾರೇನೋ, ನಿನ್ನೆ ಹೂ ಮಡ್ಸೋ ಆಗಿರಲಿಲ್ಲ ರಾಯರಿಗೆ, ಅಟ್ಲೀಸ್ಟ್ ತುಳಸಿನ ಅಥವಾ ಬೇರೆ ಯಾವುದಾದ್ರೂ ಒಂದು ಮೂಲಕ ಸೂಚನೆ ಕೊಡ್ತಾರೇನೋ ಅಂದ್ಕೊಂಡು ಅದೇ ತಳಮಳದಲ್ಲಿ ನಾನು ಹೌದಾ ರಾಯರು ಹಿಂಗೆ ಹೇಳಿದ್ದು ನಿಜನಾ ನಿಜನಾ ಅಂದ್ಕೊಂಡೆ ನನ್ನ ಶ್ಲೋಕನ ಹೇಳ್ತಿದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕ ಒಬ್ಬರು ಫೋನ್ ಮಾಡಿದ್ರು. ಸಾಮಾನ್ಯವಾಗಿ ನಾನು ಯಾವ ಫೋನ್ನು ಕೂಡ ದೇವ್ರ ಮನೇಲಿದ್ದಾಗ ರಿಸೀವ್ ಮಾಡಲ್ಲ, ಬಟ್ ರಿಸೀವ್ ಮಾಡಿ ಮಾತಾಡ್ತಾ ಕುತ್ಕೊಂಡೆ. ಒಂದು 5-6 ನಿಮಿಷನೇ ಮಾತಾಡಿದೆ. ಆಮೇಲೆ ರಾಯರನ ಹತ್ರ ಸಾರಿ ಕೇಳಿದೆ, ಈ ಥರ ರಿಸೀವ್ ಮಾಡಬಾರ್ದಿತ್ತು, ಮಾಡಿಬಿಟ್ನಪ್ಪ, ಅಪರೂಪ ಅವ್ರು ಫೋನ್ ಮಾಡೋದು, ಹಾಗಾಗಿ ಮತ್ತು ನೀವು ಬೇರೆ ನನ್ನನ್ನು ನಮ್ಮೂರಲ್ಲಿರೋ ರಾಯರ ಮಠಕ್ಕೆ ಬರಬೇಕು ಅಂತ ಹೇಳಿದ್ದೀರಾ, ಹೇಳಿ ತುಂಬ ಹೊತ್ತಾಯಿತು, ನಾನು ಬೇರೆ ಫೋನಲ್ಲಿ ಮಾತಾಡ್ತಾ ಇದ್ದೆ, ಸಾರಿ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಮತ್ತು ನಂದೇನು ಬ್ಯಾಲೆನ್ಸ್ ಶ್ಲೋಕಗಳಿತ್ತು ಅದನ್ನೆಲ್ಲ ಹೇಳಿ ರಾಯರಿಗೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಹಾಡು ಹೇಳಿ, ಮತ್ತು ಏಕಾದಶಿ ಇದ್ದಿದ್ದರಿಂದ ಆರತಿ ಮಾಡಿ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗಳಿಗೆ ಆರತಿ ಕೂಡ ಕೊಟ್ಟು ನಾನು ಅವ್ರಿಗೆ ತಿಳಿಸ್ದೆ, ರಾಯರು ನನ್ನನ್ನು ನಮ್ಮೂರಲ್ಲಿರೋ ರಾಯರ ಮಠಕ್ಕೆ ಬರೋಕ್ಕೆ ಹೇಳ್ತಿದ್ದಾರೆ, ನಾನು ಹೋಗಬೇಕು ಅಂತ ಹೇಳಿದೆ. ನಮ್ಮ ಮನೆಯವರು ಒಪ್ಪಲ್ಲ ಸಾಮಾನ್ಯವಾಗಿ, ಏನಕ್ಕೆ ಹೋಗ್ತೀಯಾ, ಮನೇಲೇ ಪೂಜೆ ಮಾಡ್ತೀಯಾ ಅಂತ ಅಂತಾರೆ. ಮತ್ತು ನನಗೂ ಕೂಡ ಎಲ್ಲಿ ಹೋಗೋದಕ್ಕೂ ಇಷ್ಟ ಇಲ್ಲ. ಆದರೆ ಅವರು ನಾನು ಕೇಳಿದ ತಕ್ಷಣ ಹ್ಞೂ ಸರಿ ಹೋಗು ಅಂತ ಹೇಳಿದ್ರು. ಒಂಥರ ನನಗೆ ಆಮೇಲೆ ನನ್ನ ಮಗಳು ಕರೆದೆ, ಅವಳು ಕೂಡ ನಾನು ಬರಲ್ಲ ಅಂತ ಹೇಳಿದ್ಲು. ನಾನು ಹೊರಡ್ತಾನೆ, ಸರಿಯಪ್ಪ ಆಯಿತು ನಾನು ಬರ್ತೀನಿ. ಬೃಂದಾವನಕ್ಕೂ ಕೂಡ ನಿನ್ನೆ ನಾನು ನಮಸ್ಕಾರ ಮಾಡಲಿಲ್ಲ. ಸಂಜೆ ಟೈಮು ಕೂಡ ನಾನು ಬೃಂದಾವನಕ್ಕೆ ನಮಸ್ಕಾರ ಮಾಡ್ತೀನಿ, ಅಲ್ಲೂ ಹೋಗಿ ನಮಸ್ಕಾರ ಮಾಡಲಿಲ್ಲ. ಇನ್ನು ತಡ ಆಗುತ್ತೆ, ಮಠಕ್ಕೆ ಹೋಗಬೇಕಲ್ಲ ನಮ್ಮ ಊರಲ್ಲಿರೋ ರಾಯರ ಮಠಕ್ಕೆ ಅಂದ್ಬಿಟ್ಟು ಹೊರಟೆ. ಹೊರಡುವಾಗ ನನಗೆ ಈ ಚಾತುರ್ಮಾಸ್ಯ ನಡೀತಿದೆಯಲ್ವಾ, ಮೊದಲನೇ ತಿಂಗಳು ಬಾಳೆಹಣ್ಣು ತೆಂಗಿನಕಾಯಿ ಕೊಡಬಾರ್ದು, ಇನ್ನು ನೆಕ್ಸ್ಟ್ ಮಂತು ಹಾಲು ಮೊಸರು ಡೌಟಲ್ಲಿತ್ತು, ಅದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋದಿತ್ತು. ಜೊತೆಗೊಬ್ರು ಕಮೆಂಟ್ ಮೂಲಕ ಕೂಡ ಕೇಳಿದರು ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ನಾನು ಒಂದೆರಡು ದಿನಕ್ಕೂ ಮುಂಚೆನೇ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ ರಾಯರ ಮಠಕ್ಕೆ ಹೋಗಬೇಕು ಅಂತ. ಇವರು ನನಗೆ ಕರ್ಕೊಂಡು ಹೋಗಿರಲಿಲ್ಲ, ನಾನು ಕೂಡ ಹೋಗಿರಲಿಲ್ಲ. ಈ ವಿಚಾರ ತಿಳ್ಕೊಳ್ಳೋದಕ್ಕೆ ಏನಾದರೂ ರಾಯರು ನನ್ನನ್ನು ಸಡನ್ನಾಗಿ ಮಠಕ್ಕೆ ಬರೋಕ್ಕೆ ಹೇಳಿದ್ರ, ಪೂರೈತರು ಸಿಗ್ತಾರೆ ಅಂತ ಅಂದ್ಬಿಟ್ಟು ಏನೇನೋ ಯೋಚನೆ, ಏನಕ್ಕೆ ಬರೋಕ್ಕೆ ಹೇಳ್ತಾರೆ, ಅಥವಾ ನನಗೆ ಗೊತ್ತಿರೋರು ಯಾರಾದರೂ ಮಠದಲ್ಲಿ ಸಿಗ್ತಾರಾ, ಸಡನ್ನಾಗಿ ಯಾಕೆ ಹಿಂಗಂದ್ರು ರಾಯರು, ಏನೇನೋ ಯೋಚನೆ, ಏನು ಕೊಡ್ತಾರೆ ನನಗೆ ಮಠಕ್ಕೆ ಹೋದಾಗ ರಾಯರು ಅಂದ್ಕೊಂಡು ಗಾಡಿನ ಸಿಕ್ಕಾಬಟ್ಟೆ ಏನೇನೋ ಯೋಚನೆ ಮಾಡಿಕೊಂಡು ಓಡಿಸ್ಕೊಂಡು ಹೋದೆ. ರಾಯರ ಮಠಕ್ಕೆ ಹೋಗಿ ಗಾಡಿ ನಿಲ್ಲಿಸಿ ಒಳಗಡೆ ಹೋಗ್ತೀನಿ, ಯಾರೂ ಇಲ್ಲ ರಾಯರನ್ನ ಬಿಟ್ಟರೆ. ಒಂದೇ ಒಂದು ಹುಡುಗ ಈ ಡೋರ್ ಓಪನ್ ಮಾಡಿದಾರಲ್ಲ ಅದನ್ನ ನೋಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಕೂತಿದ್ದಾನೆ. ಸರಿ, ನಾನು ಹೋಗ್ಬಿಟ್ಟು ರಾಯರಿಗೆ ಕೈ ಮುಗ್ದೆ. ಕೈ ಮುಗಿತಾ ರಾಯರನ್ನ ನೋಡಿದಾಗ ಎರಡು ಬೆಳ್ಳಿ ಕಣ್ಗಳು ಬರುತ್ತಲ್ಲ ಅದನ್ನು ಹಾಕಿದ್ರು. ಆ ಕಣ್ಗಳನ್ನ ನೋಡ್ತಿರ್ಬೇಕಾದ್ರೆ ನನ್ಗೊಂದು ನೆನಪಾಯ್ತು. ನನಗೆ ತುಂಬ ತಿಂಗಳುಗಳ ಹಿಂದೆ ಒಬ್ರು ಕಮೆಂಟಲ್ಲಿ ಹೇಳಿದರು, ನಾವು ರಾಯರ ಮಠಕ್ಕೆ ಹೋದಾಗ ರಾಯರನ್ನ ನೋಡ್ತಿದ್ದೆ, ರಾಯರಿಗೆ ಧರಿಸಿದಂತಹ ಬೆಳ್ಳಿ ಕಣ್ಣು ಒಂದು ಬಿದೋಯ್ತು ಅಂತ. ನನಗದು ಸಡನ್ನಾಗಿ ನೆನಪಾಯ್ತು, ಇವಾಗಲೂ ಹಾಗೆ ಬಿದೋಗ್ಬಿಟ್ರೆ ಅಂತ ಅಂದ್ಕೊಂಡು ಕಣ್ಣೇ ನೋಡ್ತಿದ್ದೆ. ಏನೋ ಒಂಥರ ಆ ಕಣ್ಣು ನೋಡ್ತಿದ್ರೆ ತುಂಬ ಸಂತೋಷ ಅಂತ ಅನ್ನಿಸ್ತಿತ್ತು. ಒಂಥರ ಹೇಳಕ್ಕೆ ಅಸಾಧ್ಯ, ವೈಬ್ರೇಷನ್ ಅಂತ ಏನಿರಲಿಲ್ಲ, ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು. ಸರಿ, ರಾಯರಿಗೆ ನಮಸ್ಕಾರ ಮಾಡಿ ಆ ಕಣ್ಗಳನ್ನ ನೋಡಿ ಪ್ರದಕ್ಷಿಣೆ ಬಂದೆ. ಪ್ರದಕ್ಷಿಣೆ ಬರುವಾಗಲೂ ನನ್ನ ಮನಸ್ಸಲ್ಲಿ ಇಲ್ಲಿ ಬಂದ ಆ ಪೂರೈತರು ಕೂಡ ಇಲ್ಲ, ರಾಯರು ಯಾಕೆ ನನ್ನನ್ನು ಕರೆಸಿದ್ರು, ಏನು ಕೊಡ್ತಾರೆ ರಾಯರು ನನ್ನನ್ನು ಬರಕ್ಕೆ ಹೇಳಿದ್ದು ಏನು ಕಾರಣ ಅಂತ ಅಂದ್ಕೊಂಡೇ ಮನಸ್ಸಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ಪ್ರದಕ್ಷಿಣೆ ಕೂಡ ಹಾಕಾಯ್ತು. ಮತ್ತು ಪಕ್ಕ ಒಂದು ಹುಡುಗ ಇದ್ನಲ್ಲ, ಆ ಹುಡುಗನ್ನ ಕೇಳಿದೆ, ಯಾರೂ ಇಲ್ವಾ ಇಲ್ಲಿ ಪೂರೈತರು ಅಂತ. ಅದಕ್ಕೆ ಆ ಹುಡುಗ ಹೇಳ್ದ, ಇಲ್ಲ ಅಕ್ಕ ಯಾರೂ ಇಲ್ಲ, ಬರ್ತಾರೆ, ಲೇಟಾಗಿ ಬರ್ತಾರೆ ಅಂತ ಹೇಳಿದ್ರು. ನಮ್ಮ ಊರಲ್ಲಿರೋ ರಾಯರ ಮಠಕ್ಕೆ ಇತ್ತೀಚೆಗೆ ಹುಣಸೂರಿಂದ ಒಬ್ಬರು ಪೂರೈತರು ಒಂದು ಫ್ಯಾಮಿಲಿ ಬಂದು ಮಠದಲ್ಲಿ ಸೇವೆನ ಸಲ್ಲಿಸ್ತಿದ್ರು ರಾಯರಿಗೆ. ಒಂದು ಮಗು ಕೂಡ ಇತ್ತು. ನಾನು ಆ ಸೈಡ್ ತುಳಸಿ ತಗೊಳಕ್ಕೆ ಅಂತ ಹೋದಾಗ ಮಠದೊಳಗಡೆ ಹೋಗದೆ ಇದ್ರು ಆ ಮಗುನ ಮಾತಾಡಿಸ್ತಿದ್ದೆ. ಆ ಹುಡುಗನ್ನ ಕೇಳಿದೆ, ಆ ಪಾಪು ಇಲ್ವಾ ಅಂತ. ಅದಕ್ಕೆ ಆ ಹುಡುಗ ಹೇಳ್ತು, ಇಲ್ಲ ಅಕ್ಕ ಅವ್ರ ಫ್ಯಾಮಿಲಿ ಫುಲ್ ಹೊಟ್ಟೋದ್ರೆ ಇವಾಗ ಬೇರೆ ಊರಿಂದ ಬೇರೆ ಪೂರೈತರು ಬರ್ತಾರೆ ಅಂತ. ಹೌದಾ ಅಂದ್ಕೊಂಡು ಮಠದ ಸುತ್ತನೇ ಸುಮ್ಮನೆ ರಾಯರನ್ನ ನೋಡ್ತಾ ಅಲ್ಲೇ ಒಳಗಡೆ ಓಡಾಡ್ತಿದ್ದೆ, ಎಲ್ಲ ಫೋಟೋಗಳನ್ನ ನೋಡ್ತಾ. ಅದಾದಮೇಲೆ ಆ ಹುಡುಗನ್ನ ಕೇಳಿದೆ, ಸರಿ ಇವಾಗ ಹೊಸ್ದಾಗಿ ಬರೋ ಪೂರೈತರು ಯಾವ ಟೈಮಿಗೆ ಬರ್ತಾರೆ ಅಂತ. ಅವಾಗ ಅವ್ರು ಹೇಳಿದ್ರು 7 ಗಂಟೆ ಅಂತ. ನಾನು ಟೈಮ್ ನೋಡಿದ್ರೆ 6:45 ಆಗಿತ್ತು. ಇನ್ನು 10 ನಿಮಿಷ ಅಲ್ವಾ, ಇದ್ಬಿಟ್ಟು ಈ ಚಾತುರ್ಮಾಸ್ಯದ ಬಗ್ಗೆ ಕೇಳ್ಕೊಂಡು ಹೋಗೋಣ, ನನಗೂ ಸರಿಯಾಗಿ ಗೊತ್ತಿಲ್ಲ, ಹಾಲಿಡಬಾರ್ದು ಮೊಸರಿಡಬಾರ್ದು ಅನ್ನೋ ಕನ್ಫ್ಯೂಸನಲ್ಲಿದೆ ಅಂದ್ಕೊಂಡು ನಾನು ಆ ಟೈಮ್ ನೋಡ್ತಿದ್ದಂಗೆ ಆ ಹುಡುಗ ಹೇಳ್ತಾ, ಅಕ್ಕ ಒಂದೊಂದು ದಿನ 7 ಗಂಟೆಗೆ ಬರ್ತಾರೆ, ಒಂದೊಂದು ದಿನ 7:30 ಕೂಡ ಆಗುತ್ತೆ ಅಂತ. ಸರಿ ಇನ್ನು ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ರಾಯರಿಗೆ ಆಗಲೂ ಕೂಡ ಏನಕ್ಕೆ ಕರೆಸ್ಕೊಂಡ್ರಿ ನನ್ನನ್ನು ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬಂದೆ. ಗಾಡಿ ಸ್ಟಾರ್ಟ್ ಮಾಡಬೇಕಾದ್ರೂ ರಾಯರ ಬೃಂದಾವನದ ಕಡೆನೇ ನೋಡ್ತಾ, ಏನಕ್ಕಪ್ಪ ಏನು ಕೊಡೋದಕ್ಕೆ ಕರೆಸ್ಕೊಂಡ್ರಿ ನನ್ನನ್ನು, ಯಾಕೆ ಹಿಂಗೆ ಕಳಿಸ್ತಿದ್ದೀರಾ, ಕಾರಣ ಏನು ಸಡನ್ನಾಗಿ ನನ್ನನ್ನು ರಾಯರ ಮಠಕ್ಕೆ ಬಾ ಅಂತ ಹೇಳೋದಕ್ಕೆ? ಸರಿಯಪ್ಪ ಆಯಿತು, ಏನಾರು ಇರಲಿ ನಾನು ಬರ್ತೀನಿ ಕಣಪ್ಪ ಅಂತ ಹೇಳಿಬಿಟ್ಟು ರಾಯರಿಗೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನಾನು ಗೇಟ್ ಓಪನ್ ಮಾಡುವಾಗಲೂ ಅಂದ್ಕೊಂಡೆ, ಏನಕ್ಕೆ ಕಾರಣ ಇಲ್ಲದೆ ನಾನು ಏನಕ್ಕೆ ಹೋದೆ, ನಾನು ಏನಕ್ಕೆ ಬಂದೆ? ಮಠದಲ್ಲಿ ನೋಡಿದ್ರೆ ಒಬ್ಬರೂ ಇರಲಿಲ್ಲ. ರಾಯರನ್ನ ನೋಡಿದಷ್ಟು ಒಂಥರ ಸಂತೋಷ ಅಂತ ಅನ್ನಿಸ್ತು. ಆದರೆ ಕಾರಣ ಏನು, ಏನು ರೀಸನ್? ಈ ಕಡೆ ಚಾತುರ್ಮಾಸ್ಯದ ಬಗ್ಗೆನೂ ತಿಳ್ಕೊಳ್ಳಿಲ್ಲ. ನನಗೆ ಯಾರು ಗೊತ್ತಿರೋರು ಸಿಗ್ತಾರೇನೋ ಅಂದ್ಕೊಂಡ್ರೆ ಅದೂ ಇಲ್ಲ. ಯಾಕೆ ಈ ಥರ ಆಯಿತು ಅಂದ್ಕೊಂಡೆ. ಮನೆ ಒಳಗಡೆ ಬಂದೆ. ಮನೆ ಒಳಗಡೆ ಬಂದುಬಿಟ್ಟು ರಾಯರ ಹತ್ರ, ಹಾಗೆ ನನ್ನ ಮಗಳಿಗೂ ಕೂಡ ಹೇಳಿದೆ, ಹೋಗಿದ್ದೆ ಅಲ್ಲಿ ಯಾರೂ ಇರಲಿಲ್ಲ ಅಂತ. ರಾಯರ ಹತ್ರ ಹೇಳಿದೆ, ಇದೇನು ನನ್ನ ಭ್ರಾಂತ ಅಥವಾ ನನಗೇನಾದರೂ ಹುಚ್ಚ, ಏನು ಅನ್ನಿಸ್ತು ಅಂತ ನನಗೆ ಗೊತ್ತಾಗಲಿಲ್ಲ. ನೀವು ಬರಕ್ಕೆ ಹೇಳಿದ್ರಿ ಅಂತ ಅನ್ನಿಸ್ತು, ನಾನು ಹೋದೆ ಬಂದೆ. ಕೊನೆಗೂ ನನಗೆ ಗೊತ್ತಾಗದೆ ಹೋಯ್ತಲ್ಲಪ್ಪ, ಏನಕ್ಕೆ ಕರ್ಸ್ಕೊಂಡಿದ್ರಿ ನನ್ನನ್ನು ಅಂತ. ಬರಿಗೈಯಲ್ಲಿ ಬಂದ್ನಲ್ಲಪ್ಪ, ಒಂದು ಮಂತ್ರಾಕ್ಷತೆ ಕೂಡ ನಾನು ತೊಗೊಳಕ್ಕಾಗಲಿಲ್ಲ, ಕಾರಣ ಏನು ಅನ್ನೋದೇ ತಿಳಿದೇ ಹೋಯಿತು. ಹೋಗ್ಲಿ ಬಿಡಿ ಸ್ವಾಮಿ, ಬಂದೆ ನೋಡಿದೆ ನಿಮ್ಮನ್ನು, ಖುಷಿ ಆಯಿತು ಅಂತ ಹೇಳಿ ರಾಯರ ಮುಂದೆ ಕೂತ್ಕೊಂಡೆ. ರಾಯರ ಮಠದಿಂದ ಬಂದು ಒಂದು 4 ನಿಮಿಷಕ್ಕೆ ನಾನೇನು ನನ್ನ ಬದುಕಿನ ನಿರ್ಧಾರ ನಿಮ್ಮ ಕೈಲಿದೆ ಅಂತ ಹೇಳಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನನಗೊಂದು ಉತ್ತರ ಸಿಕ್ತು. ಕೆಲವೊಂದನ್ನು ನಾವು ಇಲ್ಲಿ ಪರ್ಸ್ನಲ್ ವಿಚಾರನ ಪಬ್ಲಿಷ್ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಅದನ್ನು ಹೈಡ್ ಮಾಡ್ತಿದ್ದೀನಿ. ಬಟ್ ನಾನು ಏನು ಹೇಳಿದೆ ರಾಯರಿಗೆ, ಎಲ್ಲವೂ ಕೂಡ ನಿಮ್ಮ ನಿರ್ಧಾರ ಅಂತ. ಅದೇ ವಿಚಾರದಲ್ಲಿ ರಾಯರು ನನ್ನ ಬದುಕಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಿರ್ಧಾರ ಮಾಡಿ ಒಂದು ವಿಷಯನ ನನಗೆ ತಿಳಿಸ್ಕೊಟ್ರು. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ನಿಜವಾಗ್ಲೂ ನಾನು ಏನಕ್ಕೆ ಕರೆದ್ರು ರಾಯರು, ಏನಕ್ಕೆ ಕರೆದ್ರು ನಂಗೆ ಇವಾಗಲೂ ಕೂಡ ಗೊತ್ತಿಲ್ಲ ನಾನು ಅಲ್ಲಿಗೆ ಏನಕ್ಕೆ ಹೋಗಿದ್ದೆ ಅಂತ. ಮತ್ತು ಬರ್ತಾ ಬರೀ ಕೈಯಲ್ಲಿ ಬಂದೆ, 108 ಪ್ರಶ್ನೆಗಳನ್ನ ಹಾಕ್ಕೊಂಡು ಹೋದೆ. ಬರಬೇಕಾದ್ರೂ ಕೂಡ ಅಷ್ಟೇ, ಮೋಸ್ಟ್ಲಿ ಏನೋ ನೆಕ್ಸ್ಟು ಅನಾಹುತ ಆಗ್ತಿತ್ತೇನೋ, ಅದಕ್ಕೆ ರಾಯರು ನನ್ನನ್ನು ಕರೆಸ್ಕೊಂಬಿಟ್ರೇನೋ ಅಂದ್ಕೊಂಡು ಏನೇನೋ ನನ್ನ ಮನ್ಸಿಗೆ ಬಂದಿದ್ದು, ನನ್ನ ತಲೇಲಿ ಬರ್ತಿದ್ದು ಎಲ್ಲ ಯೋಚನೆ ಮಾಡಿದೆ. ಬಟ್ ಕೊನೆಯಲ್ಲಿ ಫೈನಲ್ ಆಗಿ ನಾನು ರಾಯರ ಮುಂದೆ ಬಂದು ಕೂತ್ಕೊಂಡಾಗ ನನ್ನ ಬದುಕು ನಿನ್ನ ಕೈಲಿದೆ, ಎಲ್ಲವೂ ನಿಮಗೆ ಸೇರಿದ್ದು, ಎಲ್ಲ ನಿಮ್ಮ ನಿರ್ಧಾರ ಅಂತ ಹೇಳಿದ್ನಲ್ಲ, ಆ ವಿಚಾರವಾಗಿ ಒಂದು ಒಳ್ಳೆಯದು ನಡೆದಿತ್ತು. ತುಂಬ ಸಂತೋಷ ಆಯಿತು. ರಾಯರಿಗೆ thanks ಕೂಡ ಹೇಳಿದೆ. ಈ ವಿಡಿಯೋ ಮೂಲಕ ನಾನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ತಿಳಿಸೋದೇನೆಂದರೆ, ನಾವು ಏನೋ ಒಂದು ಕೇಳ್ಕೊಂಡಿದ್ದೀವಿ, ಆಗ್ತಿಲ್ಲ, ಕಷ್ಟಗಳು ಸರಿ ಮಾಡ್ತಿಲ್ಲ ರಾಯರು ಅಂತ ಕಣ್ಣೀರು ಇಡಬೇಡಿ ರಾಯರ ಮುಂದೆ. ಒಂದು ಬಾರಿ ಅದನ್ನು ಹೇಳಿಬಿಟ್ಟು ರಾಯರಿದ್ದಾರೆ ಸರಿ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ರಾಯರು ಕೇಳಿದ್ರು ಆ ವಿಚಾರದ ಬಗ್ಗೆ ನಮಗೇನು ಗೊತ್ತಿಲ್ಲಪ್ಪ, ನಿನ್ಗೆ ಒಪ್ಸ್ಬಿಟ್ಟಿದ್ದೀವಿ, ನೀವೇನಾದರೂ ಮಾಡಿ ಅಂತ ಹೇಳಿಬಿಟ್ಟು ಅವ್ರ ಸೇವೆ ಮಾಡ್ತಾ ಮುಂದೆ ಹೋದರೆ ನಮಗೇನು ಸಿಗಬೇಕು ಬದುಕಲ್ಲಿ, ಏನು ಕೊಡಬೇಕು ಕೊಡಬಾರ್ದು ಅನ್ನೋದಿರುತ್ತೋ ರಾಯರ ನಿರ್ಧಾರ ಹಾಗೆ ನಡೆಯುತ್ತೆ. ಆ ದಿನಕ್ಕೋಸ್ಕರ ನಾವು ಕಾಯಬೇಕು. ಕಣ್ಣೀರು ಮಾತ್ರ ಯಾರೂ ಕೂಡ ಹಾಕಬೇಡಿ. ರಾಯರಿದ್ದಾರೆ, ನಿಮ್ಮ ಕಷ್ಟಗಳನ್ನೂ ಸರಿ ಮಾಡ್ತಾರೆ, ಹಾಗೆ ನಿಮ್ಮ ಇಷ್ಟಾರ್ಥಗಳನ್ನೂ ಕೂಡ ಈಡೇರಿಸ್ತಾರೆ ಅಂತ ಹೇಳ್ತಾ, ಹಾಗೆ ನಾನು ನನ್ನ ರಾಯರ ಹತ್ರ ಯಾರೆಲ್ಲ ರಾಯರ ಭಕ್ತರು ಕಷ್ಟದಲ್ಲಿದ್ದಾರೋ ಅಥವಾ ತಮ್ಮ ಇಷ್ಟಾರ್ಥಗಳು ಈಡೇರದೆ ತುಂಬ ಬೇಸರ ಪಟ್ಕೊಂಡಿರ್ತಾರೋ ರಾಯರ ಮೇಲೆ, ಅಂಥವರೆಲ್ಲರ ಬದುಕಲ್ಲೂ ನನ್ನ ಬದುಕಲ್ಲಿ ಯಾವ ರೀತಿ ಒಂದೊಂದೇ ಒಂದೊಂದೇ ಒಳಿತನ್ನೋದನ್ನು ಮಾಡ್ತಿದ್ದೀರಾ, ಹಾಗೆ ಅವರೆಲ್ಲರೂ ಬದುಕಲ್ಲೂ ಒಳ್ಳೆಯದನ್ನು ಮಾಡಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.